ಎಲ್ರಿಗೂ ನಮಸ್ಕಾರ. ಇವತ್ತು ಮಧ್ಯಾಹ್ನ ಊಟಕ್ಕೆ ನಮ್ಮ ಮನೇಲಿ ಅಡುಗೆ ಮಾಡಲಿಲ್ಲ, ಬದಲಾಗಿ ಹೇರಳೆಕಾಯಿ ಚಿತ್ರಾನ್ನ ಮಾಡಿದೆ. ಮನೇಲೂ ಅಷ್ಟೇ ಎಲ್ಲರೂ ತುಂಬ ಇಷ್ಟಪಟ್ಟು ತುಂಬ ರುಚಿಯಾಗಿದೆ ಅಂದ್ಕೊಂಡೆ ತಿಂದರು. ಮೊದಲಿಗೆ ಒಂದು ಲೋಟ ಅಷ್ಟು ಅಕ್ಕಿನ ಕೆರ್ಕೊಂಡು ಅದನ್ನು ತೊಳೆದು ಒಂದು ಲೋಟ ಅಕ್ಕಿಗೆ 2 ಲೋಟ ನೀರಿನ ಅಳತೆಯಲ್ಲಿ ನೀರು ಹಾಕಿ ಕುಕ್ಕರಲ್ಲಿ ಬೇಯೋದಕ್ಕಿಟ್ಟೆ. ನಾನಿಲ್ಲಿ ಒಂದು ಪಾವು ಅಕ್ಕಿಗೆ 2 ಹೇರಳೆಕಾಯಿನ ತೊಗೊಂಡಿದ್ದೀನಿ. ಹೇರಳೆಕಾಯಿ ಚಿತ್ರಾನ್ನ ಅಂದರೆ ಅದರಲ್ಲಿ ಹುಳಿ ಜಾಸ್ತಿ ಇದ್ರೇ ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ 2 ಹೇರಳೆಕಾಯಿನ ಹಚ್ಚಿ ಅದರಲ್ಲಿರೋ ರಸ ಎಲ್ಲ ಒಂದು ಲೋಟಕ್ಕೆ ತೆಕ್ಕೊಂಡು ಎಲ್ಲ ಎತ್ತಿಟ್ಕೊಂಡೆ. ಹೇರಳೆಕಾಯಿ ಚಿತ್ರಾನ್ನ ಮಾಡೋದು ತುಂಬ ಕಷ್ಟದ ಕೆಲಸನೂ ಅಲ್ಲ, ತುಂಬ ಟೈಮ್ ಕೂಡ ತೊಗೊಳೋದಿಲ್ಲ. ಸ್ಪೀಡಾಗಿ ಕ್ವಿಕ್ಕಾಗಿ ಮಾಡ್ಕೋಬೋದು, ಇನ್ಸ್ಟೆಂಟಾಗಿ ಮಾಡ್ಕೋಬೋದು, ಹಾಗೆ ತುಂಬ ರುಚಿಯಾಗೂ ಇರುತ್ತೆ. ಡೈಲಿ ಸಾರು ಸಾಂಬಾರು ಅಂತ ತಿಂದು ಬೇಜಾರಾದಾಗ ನಮ್ಮ ಮನೇಲಿ ತಿಂಡಿ ಮಾಡ್ಕೋತೀವಿ. ಹೇಗೋ ಅನ್ನಕ್ಕಿಟ್ಟಾಯಿತು, ಇನ್ನು ಉಳಿದಿರೋದು ಒಗ್ಗರಣೆ ಒಂದೇ. ಹಾಗಾಗಿ ಮೊದಲಿಗೆ ಬಾಣಲಿಗೆ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಅದರಲ್ಲಿ 2 ಸ್ಪೂನಷ್ಟು ಕಡಲೆ ಬೀಜನ ಹಾಕಿ ಕರಿದೆತ್ತಿಟ್ಕೊಂಡು ಈಗ ಮತ್ತೆ ಅದೇ ಎಣ್ಣೆಯಲ್ಲಿ ಗೋಡಂಬಿನ ಕೂಡ ಕರಿದು ತೆಗೆದಿಟ್ಕೊತಾ ಇದ್ದೀನಿ. ಇದಾದಮೇಲೆ 2ರಿಂದ 3 ಸ್ಪೂನಷ್ಟು ಎಣ್ಣೆನ ಅದೇ ಬಾಣಲಿಗೆ ಹಾಕ್ಕೊಂಡು ಎಣ್ಣೆ ಕಾಯೋದ್ರೊಳಗೆ ಒಂದು 5ರಿಂದ 6 ಹಸಿಮೆಣ್ಸಿನ್ಕಾಯಿನ ಉದ್ದುದ್ದವಾಗಿ ಹಚ್ಚಿಟ್ಕೊಂಡೆ. ಎಣ್ಣೆ ಕಾಯ್ತು, ಒಂದು ಕಾಲು ಚಮಚ ಅಷ್ಟು ಸಾಸಿವೆ ಹಾಕಿ 1 ಸ್ಪೂನಷ್ಟು ಕಡಲೆಬೇಳೆ ಹಾಕಿದ್ದೀನಿ. ನಿಮಗೆ ಕಡಲೆಬೇಳೆ ಎಷ್ಟು ಬೇಕೋ ಅಷ್ಟೇ ಸೇರಿಸ್ಕೋಬೋದು. ನಮ್ಮನೇಲಿ ಸ್ವಲ್ಪ ಜಾಸ್ತಿ ಇಷ್ಟಪಟ್ಟು ತಿಂತಾರೆ, ಹಾಗಾಗಿ ಕಡಲೆಬೇಳೆ ಉದ್ದಿನಬೇಳೆ ಇದ್ದಾಗ ಜಾಸ್ತಿನೇ ಹಾಕಿರ್ತೀನಿ. ಅದಾದಮೇಲೆ ಹಸಿಮೆಣ್ಸಿನ್ಕಾಯಿ ಕರಿಬೇವನ್ನ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಒಂದು ಅರ್ಧ ಚಮಚೆಯಷ್ಟು ಸಕ್ಕರೆನ ಕೂಡ ಸೇರಿಸ್ಕೊಂಡಿದ್ದೀನಿ. ಹಾಗೆ ಅರಿಶಿನ ಕೂಡ ಒಂದು ಚಿಟಿಕೆ ಹಾಕ್ಕೊಂಡಿದ್ದೀನಿ. ಈಗ ಬಿಸಿ ಎಣ್ಣೆಯಲ್ಲಿ ಸಕ್ಕರೆ ಉಪ್ಪು ಎಲ್ಲ ಕರ್ಗೋವರೆಗೂ ಫ್ರೈ ಮಾಡ್ಕೊಂಬಿಟ್ಟು ಸಣ್ಣ ಉರಿನಲ್ಲಿ ಹಾಗೆ ಫ್ಲೇಮ್ ಆಫ್ ಮಾಡಿದ್ರೆ ಒಗ್ಗರಣೆ ರೆಡಿ ಆಗುತ್ತೆ. ಒಗ್ಗರಣೆನ ಒಂದು 2ರಿಂದ 3 ನಿಮಿಷ ಆರೋದಕ್ಕೆ ಬಿಟ್ಬಿಟ್ಟು ಅದಾದಮೇಲೆ ಆಗಲೇ ಎತ್ತಿಟ್ಕೊಂಡಿದ್ದಂಥ ಹೇರಳೆಕಾಯಿ ರಸನ ಇದಕ್ಕೆ ಸೇರಿಸ್ಕೋಬೇಕು. ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಎತ್ತಿಟ್ಬಿಟ್ಟು ಅನ್ನನ ಒಂದು ದೊಡ್ಡ ಪಾತ್ರೆಗೆ ತೋಡ್ಕೊಂಡು ಅದ್ರ ಬಿಸಿ ಆರೋವರೆಗೂ ಅಂದರೆ ಒಂದು 5 ನಿಮಿಷ ಹಾಗೆ ಬಿಟ್ಬಿಟ್ಟು ಅನ್ನ ಆರಿದ ಮೇಲೆ ಅದಕ್ಕೆ ಕರಿದಿರೋ ಕಡಲೆ ಬೀಜ ಗೋಡಂಬಿನ ಹಾಕ್ಕೊಂಡು ಒಗ್ಗರಣೆನ ಕೂಡ ಸೇರಿಸ್ಕೊಂಡು ಅನ್ನಕ್ಕೆ ಗೊಜ್ಜು ಹೊಂದೋ ರೀತಿಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫೈನಲಾಗಿ ಚಿಕ್ಕದಾಗಿ ಹಚ್ಚಿರೋ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಂಡು ಇನ್ನೊಂದು ಸಲ ಮಿಕ್ಸ್ ಮಾಡಿದ್ರೆ ನಮ್ಮ ಹೇರಳೆಕಾಯಿ ಚಿತ್ರಾನ್ನ ರೆಡಿ ಆಯಿತು. ಮನೇಲಿ ಎಲ್ಲರೂ ಇಷ್ಟಪಟ್ಟು ತಿಂದರು. ಮಧ್ಯಾಹ್ನ ಒಂದೇ ಟೈಮ್ಗೆ ಸರಿ ಹೋಯಿತು. ಚಿತ್ರಾನ್ನದಲ್ಲಿ ಉಪ್ಪು ಹುಳಿ ಖಾರ ಎಲ್ಲ ಹೊಂದ್ಕೊಂಡು ತುಂಬ ಚೆನ್ನಾಗಿತ್ತು. ರೆಸಿಪಿ ಇಷ್ಟ ಆದರೆ ನೀವು ಟ್ರೈ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.